ಒಂದು ನೂರು ವರ್ಷಗಳ ಇತಿಹಾಸ ಹೊಂದಿರುವಂತಹ ಈ ಸಂಘವನ್ನ ಬ್ಯಾನ್ ಮಾಡ್ತಾರಂತ್ರಿ.
ನಿಮ್ ದತಿ ಆಗ್ತಾ ಇದೆ, ಹೋಗು ಬನ್ನಿ. ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಹಾಳು ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನಿನ್ನ ಅಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತದೆ ನಾನು ನೋಡ್ತೇನೆ.
ನಮಸ್ಕಾರ ನಮ್ಮೆಲ್ಲ ಕರ್ನಾಟಕ ಮಂದಿಗೆ ಹಾಯ್ ಹಲೋ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೆಂಕಿ ಮಾತನಾಡ್ತಾ ಇದ್ದೇನೆ. ನಮ್ಮ ರಬಕವಿ ಬನಹಟ್ಟಿ ರಾಂಪುರ್ ಹೊಸೂರು ನಗರದಲ್ಲಿ ಆರ್ ಎಸ್ ಎಸ್ ನ ಒಂದು ನೂರು ವರ್ಷದ ಸಂಘ ಶತಾಬ್ದಿ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ನಡೀತದೆ. ಹತ್ತೊಂಬತ್ ನೂರ ಇಪ್ಪತ್ತೈದರ ವಿಜಯದಶಮಿಯಂದು ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಅವರ ದೃಷ್ಟಿಯಿಂದ ಹುಟ್ಟಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇವತ್ತು ಶತಮಾನವನ್ನು ಪೂರೈಸಿದೆ. ವ್ಯಕ್ತಿ ನಿರ್ಮಾಣದಿಂದ ರಾಷ್ಟ್ರ ನಿರ್ಮಾಣ ಎಂಬ ಧ್ಯೇಯದೊಂದಿಗೆ ಆರಂಭವಾದ ಈ ಪಯಣ ಕೇವಲ ಸ್ವಾತಂತ್ರ್ಯಕ್ಕಾಗಿ ಅಲ್ಲ, ರಾಷ್ಟ್ರೀಯ ಚಾರಿತ್ರ್ಯತೆ, ಆತ್ಮಜಾಗೃತಿ, ಸ್ವಾಭಿಮಾನ ಮತ್ತು ಏಕತೆಯ ಸಂಕಲ್ಪವಾಗಿತ್ತು. ಪ್ರತಿದಿನ ನಡೆಯುವ ಶಾಖೆಗಳಲ್ಲಿ ಶಿಸ್ತು, ಏಕತೆ, ಸಾಹಸ ಮತ್ತು ದೇಶಭಕ್ತಿ ಗಳಿಸುವ ಮೂಲಕ ಲಕ್ಷಾಂತರ ಸ್ವಯಂ ಸೇವಕರು ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಸಂಘಟನೆಯು ದೇಶದಲ್ಲಿ ಅತಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಸಂಘದ ಶತಮಾನೋತ್ಸವದ ಪಂಚ ಪರಿವರ್ತನೆಗಳು:
ಸಾಮಾಜಿಕ ಸಮರಸತೆ, ಪರಿಸರ ಸಂರಕ್ಷಣೆ, ಕುಟುಂಬ ಪ್ರಬೋಧನ, ಸ್ವಾವಲಂಬಿ ಜೀವನ ಮತ್ತು ನಾಗರಿಕ ಕರ್ತವ್ಯ ಇವುಗಳೇ ನವ ಭಾರತಕ್ಕೆ ಮಾರ್ಗದರ್ಶಿಯಾಗಿ ಈ ಸಂಘವು ಪ್ರತಿಯೊಂದು ವಿಪತ್ತು ಸಂದರ್ಭದಲ್ಲಿ ಸ್ವಯಂ ಸೇವಕರು ನೆರವಾಗಿ ನಿಂತಿದ್ದಾರೆ. ಭಗವಾ ಧ್ವಜವನ್ನು ಗುರುವಾಗಿ ಸ್ವೀಕರಿಸಿದ ಸಂಘ ಈ ಭಾರತವನ್ನು ವಿಶ್ವಗುರು ಮಾಡುವ ದಿವ್ಯ ದೃಷ್ಟಿಯೊಂದಿಗೆ ಮುಂದುವರಿಯುತ್ತಿದೆ. ಒಂದು ವರ್ಷಗಳ ಪಯಣ ಕೇವಲ ಇತಿಹಾಸವಲ್ಲ, ಮುಂದಿನ ಒಂದು ವರ್ಷಗಳ ಸಂಕಲ್ಪ, ಸಾಮರ್ಥ್ಯ ಮತ್ತು ಸಮರ್ಪಣೆಗೆ ಸಾಕ್ಷಿಯಾಗಿದೆ.
ಯಾರಿಂದಲೂ ತಡೆಯಲಾಗದ ಈ ಶಕ್ತಿ ಹೆಮ್ಮರವಾಗಿ ಬೆಳೆದು ನಿಂತಿದೆ. ಅದರಲ್ಲಿ ಈ ಕ್ರಿಮಿಕೀಟಗಳು ಯಾವ ಲೆಕ್ಕಕ್ಕೆ ಸಮ? ಅದನ್ನೆಲ್ಲ ಬಿಡಿ, ಈ ಸಂಚಲನದುದ್ದಕ್ಕೂ ರಂಗೋಲಿ ಹಾಕಿ ಕೇಸರಿ ಧ್ವಜ ಕಟ್ಟಿ ಊರನ್ನು ಶೃಂಗಾರಗೊಳಿಸಿದ ಎಲ್ಲ ಮಾತೆಯರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದಷ್ಟೇ ಅಲ್ಲದೆ ನಮ್ಮ ಊರನ್ನು ಶೃಂಗಾರಗೊಳಿಸಲು ಕಾರಣೀಕರ್ತರಾಗಿರುವಂತಹ ನಗರಸಭೆ ಅಧಿಕಾರಿಗಳು ಹಾಗೂ ನಗರಸಭೆಯ ಸಿಬ್ಬಂದಿ ವರ್ಗದವರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದಷ್ಟೇ ಅಲ್ಲದೆ ಸಂಚಲನದುದ್ದಕ್ಕೂ ನಮಗೆ ಸಹಕರಿಸಿದಂತ ಆರಕ್ಷಕ ಬಂಧುಗಳಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ಈ ಸಂಚಲನದಲ್ಲಿ ಯಾರ್ಯಾರು ಪಾಲ್ಗೊಂಡಿದ್ರಿ, ಈ ವಿಡಿಯೋಕ್ಕೊಂದು ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೇನ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ಟೇಕ್ ಕೇರ್, ಧನ್ಯವಾದಗಳು.
ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ. ಹಿರಿಮೆ ಮಹಿಮೆಯ ಓ ನಗಾಧಿಪ ದಹಿಸು ನಾಡಿನ ವೈರಿಯ. ಪರಶಿವಾಲಯ ವರ ಹಿಮಾಲಯ ಜ್ವಲಿಸು ಒಡಲಿನ ಜ್ವಾಲೆಯ.